ಹತ್ತೊಂಬತ್ತನೇ ತಾರೀಕು ನನ್ನ ಹುಟ್ಟುಹಬ್ಬ ಇತ್ತು. ಅವತ್ತು ನಮ್ಮ ನೆಲಮಂಗಲ ತಾಲೂಕು, ದೊಡ್ಡಬಳ್ಳಾಪುರ, ತುಮಕೂರು ಜಿಲ್ಲೆಯ ಎಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರು ಬಂದು ಈ ಶುಭವನ್ನು ಹಾರೈಸಿದ್ದಾರೆ.
ಸರ್, ಕ್ಯಾಮ್ರಾ ಕಡೆ ನೋಡಿ.
ನಮ್ಮ ತಂದೆಯ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ನಾನು.
ಸರ್, ಮುಖ್ಯವಾಗಿ ಈ ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಗ- ಎಲ್ಲ ಗೌರವ ಸಮರ್ಪಣೆಯನ್ನು ಕೂಡ ಮಾಡಿದ್ರ ಜೊತೆಗೆ ಒಳ್ಳೆ ಮಾರ್ಕ್ಸ್ ತೆಗೆದಿದ್ದಾರೆ, ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಮ್ಮ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಕೊಡುವ ಮೂಲಕ ಇವತ್ತು ನಮ್ಮ ಕಾಲೇಜಲ್ಲಿ ಇವತ್ತು ಕರ್ನಾಟಕ ರಾಜ್ಯಕ್ಕೆ ನಂಬರ್ ಒನ್ ವಿದ್ಯಾಸಂಸ್ಥೆಯಾಗಿ ಇವತ್ತು ಬೆಳೀತಾ ಇದೆ ಇವತ್ತು. ಹಂಗಾಗಿ ನಮ್ಮ ತಂದೆಯವರ ಆಸೆ ಇತ್ತು. ಶಿವಕುಮಾರ ಸ್ವಾಮೀಜಿಗಳ ಆಶೀರ್ವಾದದಿಂದ ನಮ್ಮ ತಂದೆಯವರು ಈ ಒಂದು ವಿದ್ಯಾಸಂಸ್ಥೆ ಸ್ಥಾಪನೆ ಮಾಡಿದ್ರು. ಜೊತೆಯಲ್ಲಿ ಇವತ್ತು ಎಲ್ಲ ನಮ್ಮ ಪ್ರಾಂಶುಪಾಲರು ಮತ್ತು ವೈಸ್ ಪ್ರಿನ್ಸಿಪಾಲರು, ಸಿಬ್ಬಂದಿ ವರ್ಗ ಎಲ್ಲ ನನ್ನ ಪ್ರೀತಿ ವಿದ್ಯಾರ್ಥಿಗಳು ಸೇರ್ಕೊಂಡು ಇವತ್ತು ಜೊತೆಯಲ್ಲಿ ಕನ್ನಡ ರಾಜ್ಯೋತ್ಸವ, ತಾಯಿ ಹಬ್ಬ ಅದು.
ಆ ಜೊತೆಯಲ್ಲಿ ಫ್ರೆಶರ್ಸ್ ಡೇ ಕೂಡ ಜೊತೆಯಲ್ಲಿ ನನ್ನ ಹುಟ್ಟುಹಬ್ಬ ಕೂಡ ಇವತ್ತು ಮಾಡಿದ್ದಾರೆ. ಇವತ್ತು ಅವರ ಪ್ರೀತಿಗೆ ನಾನು ಅವರೆಲ್ಲರೂ ಕೂಡ ಅಭಿನಯ ಸಲ್ಲಿಸ್ತಿದ್ದೇನೆ.
ಸರ್, ರಾಜಕೀಯವಾಗಿ ಮುಂದಿನ ದಿನಗಳಲ್ಲಿ ವೇಣುಗೋಪಾಲ್ ಅವ್ರನ್ನ ಹೇಗೆ ಕಾಣಬಹುದು? ನೀವೇ ಹೇಳಿದ್ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸ್ತೀನಿ ಚಿಕ್ಕಬಳ್ಳಾಪುರನ ತುಮಕೂರು ಅಂತ ಅಂದ್ಬಿಟ್ಟು ಹೇಳಿದ್ರ.
ಈಗ ಏನಾಗಿದೆ, ನಮ್ಮ ದೇವೇಗೌಡ ಅಪ್ಪಾಜಿಯವರು ನಮ್ಮ ಕುಟುಂಬದ ದೇವರುಗಳು, ನಮ್ಮ ಕುಮಾರಣ್ಣವರು. ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸೇರ್ಕೊಂಡು ಇವತ್ತು ಸಮ್ಮಿಶ್ರವಾಗಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯನ್ನ ಸ್ಪರ್ಧೆ ಮಾಡ್ತಾ ಇದ್ದೇವೆ. ಈಗ ಎಲ್ಲ ಹಿರಿಯರು ಸೇರ್ಕೊಂಡು ಇವತ್ತು ಚುನಾವಣೆ ಒಟ್ಟಿಗೆ ಮಾಡಿದ್ಮೇಲೆ ನಾವು ಮತ್ತು B J J D S ಮತ್ತು ಬಿ ಜೆ ಪಿ ಒಟ್ಟಿಗೆ ಸೇರಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಸೀಟ್ ಗೆಲ್ಲುವ ಮೂಲಕ ನಮ್ಮ ಮೋದಿಜಿಯವರು ಮತ್ತೆ ಪ್ರಧಾನಮಂತ್ರಿಗಳು ಆಗ್ಬೇಕು, ನಮ್ಮ ಕುಮಾರಣ್ಣವರು ಕೇಂದ್ರ ಗೃಹ ಮಂತ್ರಿಗಳಾಗಬೇಕು ಅಂತ ಆಸೆ ಇದೆ ನನಗೆ.
ಸರ್, ನೀವು ಕೂಡ ಆಕಾಂಕ್ಷಿನ ಯಾವ್ದನ ಕ್ಷೇತ್ರದಲ್ಲಿ ಅಂತ?
ನನಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಮುಖಂಡರು ಸೇರಿ ಈ ಸ್ಪರ್ಧೆ ಮಾಡಿ ಅಂತಂದ್ರೆ ನಾನು ಸಿದ್ಧನಿದ್ದೇನೆ. ನಮ್ಮ ತಂದೆಯವರು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಮತ್ತು ದೇವನಹಳ್ಳಿಯಲ್ಲಿ ಮತ್ತು ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಕುಟುಂಬದ ಬಗ್ಗೆ ಅನೇಕ ಕಾರ್ಯಕರ್ತರು ಕೂಡ ಸ್ಪರ್ಧೆ ಮಾಡಬೇಕು. ಯಾಕೆಂದ್ರೆ ಚೆನ್ನಕಪ್ಪನವ್ರ ಕುಟುಂಬದ ಮೇಲೆ ಎಲ್ಲಾ ಪಕ್ಷದವರು ಕೂಡ ಇವತ್ತು ವಿಶ್ವಾಸ ಪ್ರೀತಿ ಇದೆ ಇವತ್ತು. ಯಾಕೆಂದ್ರೆ ನಾವು ಜಾತ್ಯತೀತವಾಗಿ ಬಂದಂಥವ್ರು, ನಾವು ನಮ್ಮಲ್ಲಿ ಜಾತಿ ಇಲ್ಲ, ನಾವೆಲ್ಲ ಒಂದೇ ಜಾತಿ ಅಂತ ಭಾವನೆ ಇಟ್ಕೊಂಡು ಏನು ನೆಕ್ಸ್ಟ್ ಲೋಕಸಭೆ ಚುನಾವಣೆಯಲ್ಲಿ ನನಗೆ ಏನಾದರೂ ನಮ್ಮ ದೇವೇಗೌಡ ಅಪ್ಪಾಜಿಯವರು ಮತ್ತು ಮೋದಿಜಿಯವರು ಸೇರ್ಕೊಂಡು ಟಿಕೆಟ್ ಕೊಟ್ರೆ ನಾನು ಚಿಕ್ಕಬಳ್ಳಾಪುರ ಲೋಕಸಭೆಯಲ್ಲಿ ನಾನು ಸ್ಪರ್ಧೆ ಮಾಡ್ತೇನೆ. ಒಂದು ಐವತ್ತು ಸಾವಿರ ಮತಗಳಿಗೆ ನಾನು ಗೆಲ್ತೀನಿ ಅಂತ ವಿಶ್ವಾಸ ಇದೆ, ಹೇಳಕ್ ಬಯಸ್ತೀನಿ ನಾನು. ಸರ್,
ಸರ್, ಎಲ್ಲ ಒಂದ್ ಕಡೆ ಅಣ್ಣ ಅವರು ಕಾಂಗ್ರೆಸ್ಗೆ ಹೋದ್ರು, ನೀವು ಕೂಡ ಕಾಂಗ್ರೆಸ್ಗೆ ಹೋಗ್ತೀರಾ ಅಂತ ಒಂದು ಮಾತು ಕೇಳ್ಬೋದು.
ಇಲ್ಲ, ನಾನೇನ್ ಗೊತ್ತಾ, ಈಗ ತುಮಕೂರು ಜಿಲ್ಲೆ ರಾಜಕೀಯ ಬೇರೆ, ಚಿಕ್ಕಬಳ್ಳಾಪುರ ಬೇರೆ. ನಾನು ನಮ್ಮ ಸಹೋದರ ಈಗ ಅವರು ಈ ಮೈತ್ರಿಗೆ ವಿರೋಧ. ಈಗ ತುಮಕೂರು ಗ್ರಾಮಾಂತರದಲ್ಲಿ ಏನಪ್ಪಾ ಅಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್ ಜಿದ್ದ ಬಿಜೆ ದಳ ಜಿದ್ದಾಜಿದ್ದಿಯಲ್ಲಿ, ಹಂಗಾಗಿ ಅಲ್ಲಿ ಮೈತ್ರಿಗೆ ಆ ಸ್ಥಳೀಕರು ಜೆ ಡಿ ಎಸ್ ಅವರು ಒಪ್ತಾ ಇಲ್ಲ ಅಲ್ಲಿ, ಎಲ್ಲಿ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ. ಹಂಗಾಗಿ ಅವರು ಏನೋ ಬಿಜೆಪಿ ಕಾಂಗ್ರೆಸ್ ಸೇರ್ಕೊಂಡಿದ್ದಾರೆ, ಅವರ ಅಲ್ಲಿ ಬೆಳ್ಕೊಂಡ್ಲಿ ಅವರು. ನಾನಂತೂ ದೇವೇಗೌಡ ಅಪ್ಪಾಜಿಯವರ ಮತ್ತು ಕುಮಾರಣ್ಣವರ ಆಶೀರ್ವಾದದಿಂದ ನಾನು ಜೆ ಡಿ ಎಸ್ ಪಕ್ಷದಲ್ಲಿ ಇರ್ತೀನಿ. ನಾನು ಮುಂದೆ ಕೂಡ, ಯಾಕಂದ್ರೆ ನಮ್ಗೆ ಜನ್ಮ ಕೊಟ್ಟಿದ್ದು ಜೆ ಡಿ ಎಸ್ ಪಕ್ಷ ಇವತ್ತು. ನಮ್ಮ ತಂದೆಯವರಿಗೆ ರಾಜಕೀಯ ಜನ್ಮ ಕೊಟ್ಟು ದೇವೇಗೌಡರು. ಹಂಗಾಗಿ ನಾವು ತಿಂದ ಮನೆಗೆ ನಾವು ದ್ರೋಹ ಎಂದೂ ಮಾಡಲ್ಲ. ನಾವು ಅವ್ರನ್ನ ಸ್ಮರಣೆ ಮಾಡಿಕೊಂಡು ದೇವೇಗೌಡರ ಕುಟುಂಬ ಅಭಿವೃದ್ಧಿ ಆಗ್ಬೇಕು, ಅವರ ಕಾರ್ಯಕರ್ತರು ಬೆಳಿಬೇಕು. ಜೆ ಡಿ ಎಸ್ ಪಕ್ಷ ಇವತ್ತು ರೈತರ ಪಕ್ಷ. ಇವತ್ತು ಇವತ್ತು ಏನಾದರೂ ಇಪ್ಪತ್ನಾಲ್ಕು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ ಅಂದ್ರೆ ಜೆ ಡಿ ಎಸ್ ಪಕ್ಷ ಇವತ್ತು. ಹಂಗಾಗಿ ದೇವೇಗೌಡರಿಂದ ಎಷ್ಟೋ ಕುಟುಂಬ ಬೆಳ್ಕೊಂಡವೆ ಇವತ್ತು, ಎಷ್ಟೋ ಬೆಳೆ ದೀಪ ಹಚ್ಚ. ಹಂಗಾಗಿ ದೇವೇಗೌಡ ಅವ್ರನ್ನ ನೋಡಿದಾಗ ಉತ್ತಮ ರಾಜಕಾರಣಿ ಇವತ್ತು. ಆ ಕರ್ನಾಟಕದ ಕೆಂಪುಕೋಟೆಯಲ್ಲಿ.
ದೇವರ
ಹೌದು, ಈಗ ಮೂರು ವರ್ಷ ಮುಂಚೆ ಡಿ ಕೆ ಶಿವಕುಮಾರ್ ಕುಮಾರಣ್ಣ ಒಂದಾಗಿರ್ಲಿಲ್ವಾ? ಈಗ ಅವು ಅವು ಮುಗಿಸ್ತಾರ ಇಲ್ವಾ? ಈಗ ಅವರು ರಾಜಕೀಯ ನಿಂತಿರಲ್ಲ. ಒನ್ ಟೈಮ್ ಬಿಜೆಪಿ ದಳ ಒಂದಾಗ್ತದೆ, ಒಂದ್ಸಲ ಕಾಂಗ್ರೆಸ್ಸು ಬಿಜೆಪಿ ಒಂದಾಗುತ್ತೆ, ದಳನೋ ಮತ್ತು ಬಿಜೆಪಿ ಒಂದಾಗ್ಬೋದು. ಹಂಗಾಗಿ ರಾಜಕೀಯ ನಿಂತಿರಲ್ಲ, ಏನ್ ಬೇಕು ಆಗ್ಬೋದು. ರಾಜಕೀಯನೇ ವಿಚಿತ್ರವಾದಂತ ಜೀವನ ಅದು, ಆಯ್ತಲ್ಲ? ಇವತ್ತು ಬೆಳಿಗ್ಗೆ ಜೆ ಡಿ ಎಸ್, ಬೆಳಿಗ್ಗೆ ಕಾಂಗ್ರೆಸ್ ಇರ್ತಾರೆ, ಅದು ತಪ್ಪಲ್ಲ. ಅದು ಎರಡು ಎರಡು ವರ್ಷ ಮುಂಚೆ ಡಿ ಕೆ ಶಿವಕುಮಾರ್ ಮತ್ತು ಕುಮಾರಣ್ಣ ನಾವು ಜೋಡೆತ್ತು ಅಂತ ಹೋದ್ರಪ್ಪ, ಈಗ ಎಲ್ಲವರಪ್ಪ? ಈಗ ಈಗ ವಿಜಯೇಂದ್ರ ಅವರು ಮತ್ತು ಕುಮಾರಣ್ಣ ಜೋಡೆತ್ತಾಗೋರು. ಈಗ ಹಂಗೆ ರಾಜಕೀಯ ಸನ್ನಿವೇಶದಂಗೆ ಬದಲಾವಣೆ ಆಗ್ತದೆ. ಹಂಗ ನಾವು ಕೂಡ ಬದಲಾವಣೆ ಆಗ್ಬೇಕು. ಯಾಕಂತ ಪರಿವರ್ತನೆ ಜಗದ ನಿಯಮ, ಯಾರು ಶಾಶ್ವತ ಇಲ್ಲ. ನಾವು ಹುಡ್ತೀವಿ, ಸಾಯ್ತೀವಪ್ಪ. ಇವತ್ತು ನಾನು ಚೇರ್ಮನ್ ಈ ಕಾಲೇಜ್ಗೆ, ಮುಂದೆ ಯಾರೋ ಬೇರೆ ಚೇರ್ಮನ್ ಆಗ್ತಾರೆ. ಹಂಗಾಗಿ ಈ ಭೂಮಿಲಿ ಯಾರು ಶಾಶ್ವತ ಇಲ್ಲ. ಹುಟ್ಟು ಸಾವು ಮಧ್ಯೆ ಉತ್ತಮ ಸೇವೆ ಮಾಡೋವನೇ ಉತ್ತಮ ನಾಯಕ, ಆಯ್ತಲ್ಲ? ಹಂಗಾಗಿ ಅದು ನಿಂತದಿರಲ್ಲ. ಹಂಗಾಗಿ ಇವತ್ತು ನಮ್ಮ ದೇವೇಗೌಡರ ತೀರ್ಮಾನ, ಮೋದಿಜಿಯವರ ತೀರ್ಮಾನ, ಕುಮಾರಣ್ಣನ ತೀರ್ಮಾನ ಇವತ್ತು ಒಟ್ಟಿಗೆ ಚುನಾವಣೆ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾರೆ. ನಾವು ಅವ್ರಿಗೆ ಬೆಂಬಲವನ್ನು ಸೂಚಿಸಿ ಇಪ್ಪತ್ತೈದು ಇಪ್ಪತ್ತೈದಕ್ಕೆ ನಾವು ಗೆದ್ದೆ ಗೆಲ್ತೀವಿ ಅಂತ ವಿಶ್ವಾಸ.